ಲಿಂಗಸುಗೂರು ಪಟ್ಟಣದಲ್ಲಿ ನಲವತ್ತೊಂಬತ್ತು ಅಲೆಮಾರಿ ಸಮುದಾಯಗಳಿಗೆ ಮಾತ್ರ ಇದ್ದ ಒಂದು ಪರ್ಸೆಂಟ್ ಒಳಮೀಸಲಾತಿ ಪ್ರತ್ಯೇಕಗೊಳಿಸಬೇಕು ಎಂದು ಗಡಿಯಾರ ಚೌಕ ಮೂಲದ ಸಹಾಯ ಆಯುಕ್ತ ಕಚೇರಿಯವರೆಗೆ ಹೋರಾಟ ನಡೆಸಿ ಸಹಾಯಕ ಆಯುಕ್ತರ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ನ್ಯಾಯಬದ್ಧ ಅಲೆಮಾರಿಗಳ ನೈತಿಕವಾದ ಬೇಡಿಕೆಗೆ ನ್ಯಾಯ ಸಿಗುವವರೆಗೂ ನಮ್ಮ ಹೋರಾಟ ನಿಲ್ಲುವುದಿಲ್ಲ. ಪರಿಶಿಷ್ಟ ಜಾತಿಗಳಿಗೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಶಿಫಾರಸಿನಂತೆ ಅಲೆಮಾರಿ ಜನಾಂಗಕ್ಕೆ ಒಳಮೀಸಲಾತಿ ಕೊಟ್ಟು ಅವರ ಜೀವನ ಮಟ್ಟವನ್ನು ಸುಧಾರಿಸಲು ಸಹಾಯ ಮಾಡುವಂತೆ ಸಹಕಾರಿಯಾಗುತ್ತದೆ ಎಂದು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಸರ್ಕಾರಕ್ಕೆ ವರದಿ ಸಲ್ಲಿಸಿದ್ದಾರೆ.
ಆಯೋಗದೊಳಗ ಕೈಯ ನಮಗ ಬಿಟ್ಟ ಇಲ್ಲ ಅಣ್ಣ.
ಸದಾಶಿವ ವರದಿದೊಳಗ ನಾವು ಇದ್ದೀವಿ. ಇದು ಸತ್ಯದ ಮಾತು. ಪ್ರತಿಯೊಂದು ನಲವತ್ತೈದರಿಂದ ಐವತ್ತು ಶಾಸಕರು ರಾಜ್ಯದಲ್ಲಿ ಇದ್ದಾರೆ ಅಂತಂದ್ರೆ ಗೆದ್ದಿದ್ದು ಹದಿನೈದು ನೂರು ಮತ್ತು ಎರಡು ಸಾವಿರ ಎರಡು ಸಾವಿರ ಸಾವಿರ ಓಟದಲ್ಲಿ. ಒಂದು ಕ್ಷೇತ್ರದಲ್ಲಿ ನಾವು ಹೆಚ್ಚಾಗಿದೆ ಅಂತಂದ್ರೆ ಇದೇ ಲಿಂಗಸೂರು ಕ್ಷೇತ್ರದಲ್ಲಿ ನಾಲ್ಕು ಸಾವಿರದ ಒಂಬೈನೂರ ನಲವತ್ತೆರಡು ಓಟ್ ಬ್ಯಾಂಕ್ ಇದ್ದಾವೆ. ಎಲ್ಲಿ ಶಿಳ್ಳಿಕಾಸರು, ಸುಡಗಾಸಿದ್ರು, ಹುಡುಗ ಜಂಗಮರು ಮತ್ತು ತತ್ತಿಗರು, ಚನ್ನದಾಸರು ಈ ಸಮುದಾಯ ಸೇರ್ಕೊಂಡು ನಾಲ್ಕು ಸಾವಿರದ ಒಂಬೈನೂರ ನಲವತ್ತೆರಡು ಓಟ್ ಬ್ಯಾಂಕ್ ಇದೆ. ಆದ್ರೆ ನಾವು ಗೆಲ್ಲಿಸ್ಲಿಕ್ಕಾಗ್ಲಿಲ್ಲ ಅಂದ್ರೆ ಸೋರ್ಸ್ಲಿಕ್ಕಂತೂ ಆಗುತ್ತೆ ಪ್ರತಿಯೊಂದು ಕರ್ನಾಟಕ ರಾಜ್ಯದಂತ ಹೇಳ್ತಾ ಇರೋದು ಮಾತು. ದಯವಿಟ್ಟು ಈ ಸರ್ಕಾರದಲ್ಲಿ ನಮಗೆ ಡಾಕ್ಟರ್ ನಾಗಮೋಹನ್ ದಾಸ್ ವರದಿಯಲ್ಲಿ ಕೂಡ ನಮಗೆ ಅಸ್ಪೃಶ್ಯ ಅಲೆಮಾರಿ ಅಂತೇಳಿ ಎ ಭಾಗದಲ್ಲಿ ಮಾದಿಗರ ಜೊತೆ ಇರಬೇಕಾಗಿತ್ತು. ಇವತ್ತು ನಮ್ಮ ಸರ್ಕಾರ ನಮ್ಮ ಜೊತೆ ಅವ್ರ ಜೊತೆ ಇರಲಿಲ್ಲ. ಇವತ್ತು ಸ್ಪರ್ಶ ಸಮುದಾಯದಲ್ಲಿ ನಮಗೆ ಇಟ್ಟಿದೆ. ಇವತ್ತು ನಮಗೆ ಅಲೆಮಾರಿ ಜನಾಂಗದವರಿಗೆ ಅನ್ಯಾಯ ಆಗಿದೆ. ಯಾಕಂತಂದ್ರೆ ಭಿಕ್ಷೆ ಏ ಸುಮ್ಮನಿರಪ್ಪ, ಏ ಏನ್ ಚಿಸಿರಪ್ಪ, ಏನ್ ಮಾಡೋದು? ಇಲ್ಲಿಂದ ಮಾಧ್ಯಮದ ಮಿತ್ರರ ಜೊತೆಗೆ ಇಡೀ ದೇಶದಂತ ನಮ್ಮ ರಾಜ್ಯದಲ್ಲಿ ಮೊದಲನೇ ಬಾರಿಗೆ ನಮಗೆ ಗೊತ್ತಾಗಬೇಕಾಗಿದೆ. ಏನಂತಂದ್ರೆ ಇಡೀ ರಾಜ್ಯದಲ್ಲಿ ಪ್ರತಿಯೊಂದು ವಿಧಾನಸಭೆಯಲ್ಲಿ ನಾವು ಹದಿನೈದು ನೂರ ಎರಡು ಸಾವಿರದಿಂದ ಓಟಿನ ಆಗಿದ್ದೀವಲ್ಲ, ಇನ್ನುವರೆಗೆ ಶಾಸಕರು ಏನಿಲ್ಲ ಅಂದ್ರೆ ಮೂವತ್ತೈದರಿಂದ ನಲವತ್ತು ಶಾಸಕರು ಗೆದ್ದು ಬಂದಿದ್ದಾರೆ. ನಮ್ಮ ಪವರ್ ಏನಿದೆ ಅಂತಂದ್ರೆ ಅಲೆಮಾರಿ ಜನಾಂಗದವ್ರದ್ದು ಒಂದು ಶಾಸಕ ನಿರ್ಮಿಸಬೇಕಾದಂತ ಶಕ್ತಿ ನಮ್ಮ ಹತ್ರ ಇದೆ ಅಲೆಮಾರಿ ಜನಾಂಗದಲ್ಲಿ. ಇವತ್ತು ದೇಶಕ್ಕೆ ಏನಾದ್ರೂ ಸ್ವತಂತ್ರ ಕೊಟ್ಟಿದ್ದಾರೆ ಅಂತಂದ್ರೆ ಇವತ್ತು ಸ್ವತಂತ್ರ ಕೊಟ್ಟಿದ್ದು ಮಹಾತ್ಮ ಗಾಂಧೀಜಿಯವರು, ನಮಗೆ ಸಂವಿಧಾನ ಕೊಟ್ಟಿದ್ದು ಡಾಕ್ಟರ್.